ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಇಮ್ರಾನ್ ಪಾಷಾ, ಕರ್ನಾಟಕ ರಾಜ್ಯ ಯುವ ಅಧ್ಯಕ್ಷನಾಗಿದ್ದೀನಿ ಕರ್ನಾಟಕ ವಾಯ್ಸ್ ಆಫ್ ಪಬ್ಲಿಕ್ ಸಂಘಟನೆಯಲ್ಲಿ. ಆಮೇಲೆ JDS ಪಕ್ಷದಲ್ಲಿ ರಾಜ್ಯ ವಕ್ತಾರನಾಗಿದ್ದೀನಿ. ವೇದಿಕೆ ಮೇಲೆ ಕೂತಿರೋ ಎಲ್ಲ ಗಣ್ಯರಿಗೆ, ನನ್ನ ಚಾಲಕರ ಸ್ನೇಹಿತರಿಗೆ, ಅಣ್ಣ ತಮ್ಮಂದಿರಿಗೆ, ಮುಖ್ಯವಾಗಿ ಈ ಕರ್ನಾಟಕ ಸ್ವಾಭಿಮಾನಿ ಚಾಲಕರ ಸಂಘ ಮತ್ತು Hindustan all vehicles owners and drivers association ಎಲ್ಲ ಬಂದವರಿಗೆ, ಆಮೇಲೆ ಮುಖ್ಯವಾಗಿ ಶ್ರೀ ಶ್ರೀನಿವಾಸ್ ಅವರು, ಆಮೇಲೆ ಸುಂದರ್ ಎಸ್ ರವರು, ದೊರೈಸ್ವಾಮಿ ಅವರು, ಹಾಗೆ ನಮ್ಮ ಮಹಬೂಬ್ ಪಾಷಾ ಅವರು, ಇವರು ತುಂಬಾ ಆತ್ಮೀಯರು ನನಗೆ. ಇವರು ಬಹಳ ಬಲವಂತ ಮಾಡಿದ್ರು. ನಿನ್ನೆ ರಾತ್ರಿ 12 ಗಂಟೆಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ಬರ್ಲೇಬೇಕಂತ. ಸೊ ನನಗೆ ಈ ಏನಿದು ನಾವು ಏನ್ ಮೊದಲನೇದಾಗಿ ಹಲವಾರು ವಿಷಯ ಇದೆ ಮಾತಾಡೋದು. ಮುಖ್ಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಕೋರ್ಮಂಗ್ಲಾನಲ್ಲಿ 10 ವರ್ಷ ನಾನು ಸೇವೆ ಸಲ್ಲಿಸಿದ್ದೀನಿ ಒಂದು ಖಾಸಗಿ ಕಂಪ್ನಿನಲ್ಲಿ. ನನ್ಗೆ ಯಾವತ್ತೂ ಆಸೆ, ಈ ಖಾಸಗಿ ಕಂಪ್ನಿನಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಶೇಕಡ 100 ಜನ ಇದ್ರೆ ಅದರಲ್ಲಿ 80-90 ಜನ ಬೇರೆ ಬೇರೆ ರಾಜ್ಯದಿಂದ ಬಂದಿರೋರೇ ಆಗಿರ್ತಾರೆ. ನಮ್ಮ ಕರ್ನಾಟಕದ ಏನೇ ಉತ್ಸವ ಆಗಿರ್ಲಿ, ಕನ್ನಡ ಪರ ಹೋರಾಟ ಆಗಿರ್ಲಿ, ಅಥವಾ ಕನ್ನಡ ಪರ ಏನಾದ್ರೂ ಮಾತಾಡ್ಬೇಕಂದ್ರೂ ನಾವು ಯೋಚನೆ ಮಾಡಿ ಮಾತಾಡ್ಬೇಕಾಗುತ್ತದೆ. ಸೊ ಇಂಥ ಕಾರ್ಯಕ್ರಮ ಈ ತರ ಲೊಕ್ಯಾಲಿಟಿ ಕೋರ್ಮಂಗ್ಲಾನಲ್ಲಿ ಎಲ್ಲ ನಡೆದಿದ್ರೆ ಇದು ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡುತ್ತೆ ಬರೋ ಆಚೆ ಬೇರೆ ರಾಜ್ಯದಿಂದ ಬಂದಿರೋ ಜನರಿಗೆ. ಆಮೇಲೆ ಇನ್ನೊಂದ್ ಏನಂದ್ರೆ, ನೀವೆಲ್ಲರೂ ಚಾಲಕರು, ನೀವು ಯಾವ ರೀತಿ ಅಂದ್ರೆ ದಿನ ಬಾವಿ ಹೊಡಿಬೇಕು, ದಿನ ನೀರ್ ಕುಡಿಬೇಕು ಅಂಥದ್ರಲ್ಲಿ ನೀವು ನಿಮ್ಮ ಇವತ್ತಿನ ದುಡಿಮೆಯನ್ನ ಬಿಟ್ಟು ಈ ನಾಡು ನುಡಿ ಜಲ ಭಾಷೆಗೆ ಗೌರವ ಕೊಟ್ಟು ಇವತ್ತು ನೀವು ಬಂದಿದ್ದೀರಾ ಅಂದ್ರೆ ನಿಜವಾಗ್ಲೂ ನೀವು ಗ್ರೇಟ್ ಸರ್, ನಿಮ್ಗೆ ದೊಡ್ಡ ಸಲ್ಯೂಟ್. ಆಮೇಲೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೋಡಿ, ನೀವು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಅಂತೀವಿ, ಆ ರೀತಿ ಕರ್ನಾಟಕ ರಾಜ್ಯದ ಬ್ರ್ಯಾಂಡ್ ಅಂಬಾಸಿಡರ್, ಜನರ ಪ್ರತಿನಿಧಿ ನೀವು. ಅಲ್ಲಿ ಅಸೆಂಬ್ಲಿ ಪಾರ್ಲಿಮೆಂಟ್ ನಲ್ಲಿ ಹೋಗಿ ಕೂತ್ಕೊಂಡಿರ್ತಾರಲ್ವಾ, ಆ ತರ ಜನ ಅಲ್ಲ, ನೀವು ಜನಪ್ರತಿನಿಧಿ. ನಮ್ಮ ನಾಡು ನುಡಿ ಜಲ ಭಾಷೆಗೆ ಗೌರವ ಕೊಟ್ಟಿ ಆಚೆ ಬೇರೆ ರಾಜ್ಯದಿಂದ ಬಂದಿರೋರು ನಿಮ್ಮನ್ನ ನೋಡಿ ಕಲಿತಾರೆ, ನಮ್ಮ ರಾಜ್ಯ ಹೆಂಗಿದೆ, ನಮ್ಮ ಇಲ್ಲಿ ಇರೋ ಜನ ಹೆಂಗಿದೆ ಅಂತ. ಸೊ ನೀವು ಯಾವ ರೀತಿ ನಮ್ಮನ್ನ ನೀವು ಅಲ್ಲಿ ಪ್ರಚಾರ ಮಾಡ್ತೀರಾ, ನಮ್ಮ ರಾಜ್ಯನ ಪ್ರಚಾರ ಮಾಡ್ತೀರಾ, ಅದು ತುಂಬಾ ಅಭಿಪ್ರಾಯ ಬೀಳುತ್ತೆ ಅವ್ರ ಮೇಲೆ. ಸೊ ಹಂಗಾಗಿ ನೀವು ಯಾವತ್ತೂ ಆಮೇಲೆ ಏನಂದ್ರೆ ನೋಡಿ, ಇವತ್ತು ದಿನ ಬಂದ್ಬಿಟ್ಟು ಈ ದಿನ ಬರೋ ದಿನ ಏನಿದೆ ಟೆಕ್ನಾಲಜಿ ದಿನ, ಹಗ್ಲು ರಾತ್ರಿ ಎಲ್ಲಾರು ನಿಮ್ಗ್ ಗೊತ್ತಿರಲ್ಲ, ನೀವು ಏನಾದ್ರೂ ಅಲ್ಲಿ ತಪ್ಪು ನಡೆದಿರುತ್ತೆ, ಆ ತಪ್ಪು ತಡದೆ ಆವೇಶದಲ್ಲಿ ಏನಾದ್ರೂ ಒಂದ್ ಮಾತಾಡ್ಬಿಡ್ತೀರಾ, ಅವರು ಯಾರು ಎಲ್ಲಿಂದ ಏನ್ ರೆಕಾರ್ಡ್ ಮಾಡ್ತಾ ಇದಾರೆ ಅಂತ ನಿಮ್ಗೆ ಗೊತ್ತಾಗಿರಲ್ಲ. ಸೊ
ದಯವಿಟ್ಟು ಅಲ್ಲಿ ನೋಡಿ, ವೈರ್ ಇದೆ, ನೀವೆಲ್ಲ ಅಲ್ಲಿ ಸೆಲ್ಫಿ ಬರದಲ್ಲಿ ಕರೆಂಟ್ ವೈರ್ ಇದೆ, ಅಲ್ಲಿ ಕರೆಂಟಿಂಗ್ ಇದೆ, ದಯವಿಟ್ಟು ಈ ಕಡೆ ಬರಬೇಕು ಎಲ್ಲ.
ದಯವಿಟ್ಟು ಅಲ್ಲಿ ಕನೆಕ್ಟಿಂಗ್ ವೈರ್ ಇದೆ, ಓಪನ್ ಆಯ್ತು ಅಂದ್ರೆ ಎಲ್ರಿಗೂ ಕರೆಂಟ್ ಹೊಡೆಯುತ್ತೆ. ದಯವಿಟ್ಟು ಈ ಕಡೆ ಬನ್ನಿ.
ಸೊ ನೀವು ಆದಷ್ಟು ಟೆಕ್ನಾಲಜಿನ ಕಲಿಬೇಕು, ಟೆಕ್ನಾಲಜಿನ ಗಮನದಲ್ಲಿ ಇಟ್ಕೊಂಡು ಏನ್ ಕೆಲಸ ಮಾಡ್ತಾ ಇದ್ದೀರಾ, ಏನ್ ಮಾತಾಡ್ತಾ ಇದ್ದೀರಾ ಅಂತ ದಯವಿಟ್ಟು. ಯಾಕಂದ್ರೆ ಕೆಲವು ದಿನದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ತಾವೇ ನೋಡಿರ್ಬಹುದು, ಏನಾದ್ರೂ ಒಳ್ಳೆ ರೀತಿನಲ್ಲಿ ಮಾತಾಡಿದ್ರು ಅವ್ರು ಬೇರೆ ರಾಜ್ಯದಿಂದ ಬಂದಿರೋರು ನಿಮ್ಗೆ ಬೇರೆ ರೀತಿ ಪ್ರಸ್ತಾಪ ಮಾಡಿ ನ್ಯಾಷನಲ್ ಮೀಡಿಯಾನಲ್ಲಿ ತಕೊಂಡ್ ಬಂದಿರ್ತಾರೆ. ಸೊ ಹಂಗಾಗಿ ನೀವು ಏನ್ ಮಾತಾಡ್ತಾ ಇದ್ದೀರಾ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ, ಎಲ್ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಗಮನ ಇಟ್ಟು ನೀವು ಮಾತಾಡ್ಬೇಕಂತ ಹೇಳಿ ಕೇಳಕ್ಕೆ ವಿನಂತಿ ಪಡ್ತೀನಿ. ಆಮೇಲೆ ಇವತ್ತು ನನ್ಗೆ ಎರಡು ಮಾತನ್ನು ಮಾತಾಡಕ್ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.